ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಲೋವೆರಾ ಗಿಡದ ಬಗ್ಗೆ ಒಂದು ವಿಡಿಯೋವನ್ನು ಶೇರ್ ಮಾಡೋಣ. ಅದರಲ್ಲಿ ಒಂದು ಹೂ ಬಿಟ್ಟಿರೋದ್ರ ಬಗ್ಗೆ, ಹೂ ಬಿಟ್ಟರೆ ಒಳ್ಳೆಯದು ಕೆಟ್ಟದ್ದು ಅಥವಾ ಅದ್ರ ಉಪಯೋಗ ಏನು, ಅದನ್ನು ಏನೆಲ್ಲ ಯಾವ ರೀತಿಯೆಲ್ಲ ಉಪಯೋಗಿಸ್ಕೋಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಅಲೋವೆರಾ ಗಿಡದ ಬಗ್ಗೆ ಒಂದು ನಿಮ್ಮೆಲ್ಲರಿಗೂ ಸಹ ಗೊತ್ತಿದ್ದೇ ಇರುತ್ತದೆ. ಎಲ್ಲರ ಮನೆಯ ಹತ್ತಿರನೂ ಸಹ ಬೆಳೆಸಿರ್ತೀರ, ಎಲ್ಲರ ಮನೆಯಲ್ಲೂ ಸಹ ಇದನ್ನು ಕಟ್ಟಿರ್ತೀರ. ಇದು ಒಂದು ದೈವಿ ಶಕ್ತಿ ಇರುವಂತಹ ಗಿಡ. ಇದರಿಂದ ಆರೋಗ್ಯಕ್ಕೂ ಅಷ್ಟೇ ತುಂಬ ಉಪಯೋಗ ಇದೆ, ಅನೇಕ ಲಾಭಗಳಿದ್ದಾವೆ. ಅಂದರೆ ಸ್ಕಿನ್ನಿಗೆ ಸಂಬಂಧಪಟ್ಟ ಹಾಗೆ, ಆಮೇಲೆ ಹೇರ್ಸಿಗೆ ಸಂಬಂಧಪಟ್ಟ ಹಾಗೆ ನಾವು ಇದನ್ನು ಉಪಯೋಗಿಸ್ಕೋಬಹುದಾಗಿದೆ. ಈ ಗಿಡದಲ್ಲಿ ಏನಾದರೂ ಒಂದು ಹೂ ಬಿಟ್ಟರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಗಿಡವನ್ನು ನಾವು, ಈ ಒಂದು ಗಿಡದಲ್ಲಿ ನಾವು ಪ್ರತಿಯೊಂದು ಮುಳ್ಳು ಮುಳ್ಳಿನೂ ಸಹ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಈ ಒಂದು ಗಿಡದಲ್ಲಿ ಏನಾದರೂ ಹೂ ಬಿಟ್ಟರೆ ಅದು ತುಂಬಾ ಒಂದು ಒಳ್ಳೆಯದು ಅಂತ ಹೇಳ್ಬೋದು. ಇದು ಅಪರೂಪ, ಇದು ಹೂ ಬಿಡುವುದು ಅಪರೂಪ. ಏಕೆ ಅಂದರೆ ಇದು ಹೂವು ಒಂದು ಸುಮಾರು ಒಂದು 3-4 ವರ್ಷಕ್ಕೆ ಒಮ್ಮೆ ಬಿಡುತ್ತೆ. ಇದು ಹಳೆಯ ಗಿಡದಲ್ಲಿ ಈ ಒಂದು ಹೂವನ್ನು ನಾವು ನೋಡ್ತೀವಿ. ಹಲವಾರು ಜನ ಇದರಲ್ಲಿ ಹೂ ಬಿಡುತ್ತೋ ಅನ್ನುವಂಥದ್ದು ಸಹ ಗೊತ್ತಿರೋದಿಲ್ಲ. ಆಮೇಲೆ ಹೂ ಬಿಡೋದನ್ನು ನೋಡುವುದು ಅಷ್ಟೇ ಅಪರೂಪ ಅಂತ ಹೇಳ್ಬೋದು. ಈ ಹೂವಿನಲ್ಲಿ ಒಂದು ಚಮತ್ಕಾರಿ ಗುಣವನ್ನು ನಾವು ನೋಡ್ಬೋದು. ಒಂದು ಈ ಹೂವನ್ನು ಸಹ ಅಷ್ಟೇ ಅನೇಕ ರೀತಿಯಾಗಿ ನಾವು ಉಪಯೋಗಿಸ್ಕೋಬೋದು. ಚರ್ಮದ ಸ್ಕಿನ್ನಿಗಾಗಿರ್ಬೋದು, ಈ ಹೂವನ್ನು ನಾವು ನ್ಯಾಚುರಲ್ ಕಲರ್ ಅನ್ನ ಉಪಯೋಗ ಏನು ಕಲರನ್ನು ಬಳಸೋದಕ್ಕೆ, ಕಲರನ್ನು ತಯಾರಿಸೋದಕ್ಕೆ ಉಪಯೋಗಿಸ್ತಾರಂತೆ. ಹಾಗೆ ತುಂಬ ಹಳೆಯ ಗಿಡದಲ್ಲಿ ಹೂ ಬಿಡುತ್ತೆ. ಅದೃಷ್ಟವಂತರಿಗೆ ಮಾತ್ರ ಈ ಒಂದು ಹೂವು ಸಿಗುತ್ತೆ ಅಂತ ಹೇಳ್ತಾರೆ. ಏಕೆಂದರೆ ಇದು ತುಂಬ ಅಪರೂಪದಲ್ಲಿ ಅಪರೂಪವಾಗಿರುವಂಥದ್ದು, ಇದರಲ್ಲಿ ಹೂವು ಬಿಡುವಂಥದ್ದು. ಈ ಹೂವನ್ನು ನಾವು ಯಾವ ರೀತಿಯಾಗಿ ಈ ಹೂವಿಂದ ನಾವೊಂದು ಧನಾಕರ್ಷಣೆಯನ್ನು ಮಾಡ್ಕೋಬೋದು, ನಮ್ಮ ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ. ಈ ಹೂವೊಂದು ಅತ್ಯಂತ ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂತಹ ಹೂವು ಅಂತ ಹೇಳ್ಬೋದು. ಏಕೆಂದರೆ ಇದು ಬಿಡೋದೇ ತುಂಬಾ ಅಪರೂಪ. ಹಾಗಾಗಿಬಿಟ್ಟು ಇದು ಎಲ್ಲಾದರೂ ನಿಮ್ಮ ಗಿಡದಲ್ಲಿ ಬಿಟ್ಟರೆ ಅಥವಾ ಎಲ್ಲಾದರೂ ಕಂಡ್ರೆ ಖಂಡಿತವಾಗಿಯೂ ಬಿಡೋದಕ್ಕೆ ಹೋಗಬೇಡಿ. ತೊಗೊಂಡು ಬನ್ನಿ, ಕಟ್ ಮಾಡಿಕೊಂಡು ತೊಗೊಂಡು ಬಂದು ಏನು ಮಾಡಬೇಕು ಅನ್ನೋದನ್ನು ಸಹ ಹೇಳ್ತೀನಿ ನಾನು. ಇದು ಎಲ್ಲರ ಮನೆಯಲ್ಲೂ ಸಹ ಇದನ್ನು ಬೆಳೆಸ್ತಾರೆ. ಅದೇ ಹಾಗೆ ಎಲ್ಲರ ಮನೆಯಲ್ಲೂ ಸಹ ಹೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಏಕೆ ಅಂದರೆ ಇದು ತುಂಬಾ ಹಳೆಯ ಗಿಡದಲ್ಲಿ ಹೂ ಬಿಡುತ್ತೆ. ಇದನ್ನು ನಾವು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಬೆಳೆಸಿದರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ ಅಂತ ಹೇಳ್ತಾರೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಈ ಒಂದು ಅಲೋವೆರಾ ಗಿಡದಲ್ಲಿ. ಇದು ಒಂದು ವಾತಾವರಣವನ್ನು ಶುದ್ಧ ಮಾಡುವಂತಹ ಗುಣನೂ ಸಹ ಇದರಲ್ಲಿ ಹೆಚ್ಚಾಗಿದೆ. ಮನೆಯಲ್ಲಿ ಒಂದು ದೈವಿ ಶಕ್ತಿ ಹೊಂದಿರುವಂತಹ ಒಂದು ಗಿಡ. ಮನೆಯಲ್ಲಿ ದೈವಿ ಶಕ್ತಿ ಹೆಚ್ಚಾಗೋದಕ್ಕೆ ಇದನ್ನು ನಮ್ಮ ಮನೆಯಲ್ಲಿ ಇದನ್ನು ಮನೆಯಲ್ಲಿರುವಂತಹ ಒಂದು ವಾಸ್ತುದೋಷ ನಿವಾರಣೆಗಾಗಿರ್ಬೋದು, ಮನೆಯಲ್ಲಿ ಒಂದು ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೂ ಸಹ ಅದು ಇದರಿಂದ ನಿವಾರಣೆ ಆಗುತ್ತದೆ. ಈ ಗಿಡವನ್ನು ನಾವು ಈ ಗಿಡದಲ್ಲಿ ಹೂವು ಬಿಟ್ಟಿರುವುದು ತೊಗೊಂಡು ಬಂದು ನಾವು ಏನು ಮಾಡಬೇಕು ಅಂದರೆ, ಯಾವ ವಾರ ಆದರೂ ಪರವಾಗಿಲ್ಲ, ಏಕೆಂದರೆ ಇದು ಬಿಡೋದೇ ಅಪರೂಪ, ನಮಗೆ ಸಿಗೋದೇ ಅಪರೂಪ ಅನ್ನೋದಾಗಿ ಆಗಿದ್ದರಿಂದ ಶುಕ್ರವಾರ ಮಂಗಳವಾರ ಅಂತ ಕಾಯೋದಕ್ಕೆ ಹೋಗಬಾರ್ದು. ಯಾವ ಸಿಗುತ್ತೋ ಆವಾಗ ಈ ಒಂದು ಹೂವನ್ನು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ತೊಗೊಂಡು ಬಂದು ನೀವು ಇದನ್ನು ಏನು ಮಾಡಬೇಕು ಅಂದರೆ, ಒಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಒಂದು ವಿಭೂತಿ, ಅರಿಶಿನ, ಕುಂಕುಮ, ಊದ್ಬತ್ತಿಯಿಂದ ಪೂಜೆಯನ್ನು ಮಾಡಿ ಇದನ್ನು ಒಂದು ಹಳದಿ ಬಟ್ಟೆ ಅಥವಾ ಹಸಿರು ಬಟ್ಟೆಯಲ್ಲಿ ಸುತ್ತಿಬಿಟ್ಟು ನಾವು ಹಣ ಇಡುವಂಥ ಜಾಗದಲ್ಲಿ ಇಡಿ ಸ್ನೇಹಿತರೆ. ಈ ರೀತಿ ಇಡುವುದರಿಂದ ಒಂದು ಧನಾಕರ್ಷಣೆಯಾಗಿ ನಮ್ಮ ಒಂದು ಹಣಕಾಸಿನ ಎಂಥದ್ದೇ ಸಮಸ್ಯೆ ಇದ್ದರೂ ಸಹ ನಿವಾರಣೆಯಾಗುತ್ತದೆ. ಇದೊಂದು ಚಮತ್ಕಾರಿ ಒಂದು ಪ್ರಯೋಗ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ವಿಶೇಷ, ತುಂಬಾ ಒಳ್ಳೆಯದು. ಒಂದು ಸಾರಿ ಮಾಡಿ ನೋಡಿ. ಈ ರೀತಿಯಾಗಿರುವಂಥ ಹೂವು ಸಿಕ್ಕರೆ ಖಂಡಿತವಾಗಿಯೂ ಬಿಡಬೇಡಿ. ಮನೆಯಲ್ಲಿ ಒಂದು ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ನಮ್ಮ ಒಂದು ಹಣಕಾಸಿನ ಎಂಥದ್ದೇ ಒಂದು ತೊಂದರೆ ಇದ್ದರೂ ಸಹ ಅದು ನಿವಾರಣೆಯಾಗುತ್ತದೆ. ನೋಡಿ, ಈ ಹೂವುಗಳನ್ನು ನಾವು ತೊಗೊಂಡು ಬಂದು ನಾವು ನಮ್ಮ ಬೀರುವಿನಲ್ಲಿ ಇಡುವುದರಿಂದ ಲಕ್ಷ್ಮೀ ದೇವಿಗೆ ತುಂಬಾ ಒಂದು ಇಷ್ಟ ಆಗಿ ಲಕ್ಷ್ಮೀ ದೇವಿಗೂ ಅಷ್ಟೇ ತುಂಬಾ ಪ್ರೀತಿಯಂತೆ ಇದು. ಈ ಒಂದು ಅಲೋವೆರಾ ಗಿಡದಲ್ಲಿ ಅನೇಕ ದೇವಾನು ದೇವತೆಗಳು ನೆಲೆಸಿರ್ತಾರೆ ನೋಡಿ. ಹಾಗಾಗಿಬಿಟ್ಟು ಎಲ್ಲ ಒಂದು ದೇವಾನು ದೇವತೆಗಳ ಆಶೀರ್ವಾದನೂ ಸಹ ನಮಗೆ ಸಿಕ್ಕಾಗುತ್ತದೆ. ಹಾಗಾಗಿಬಿಟ್ಟು ಎಲ್ಲೇ ಈ ಒಂದು ಹೂವನ್ನು ಕಂಡ್ರೆ ನೀವು ಖಂಡಿತವಾಗಿಯೂ ಬಿಡಬೇಡಿ. ತೊಗೊಂಡು ಬಂದು ನಾನು ಹೇಳಿರುವ ರೀತಿಯಲ್ಲಿ ನೀವು ಬೀರುವಿನಲ್ಲಿ ಇಡಿ. ನಂತರ ಈ ರೀತಿಯಾಗಿ ಹೂವು ಎಲ್ಲರ ಮನೆಯಲ್ಲೂ ಬೆಳೆಸಿರ್ತೀರ ಅಲೋವೆರಾ ಗಿಡವನ್ನು. ಆ ಗಿಡ ಹೂವು ಎಲ್ಲರ ಮನೆಯಲ್ಲೂ ಸಹ ನಮ್ಮ ಮನೆಯಲ್ಲೂ ಬೆಳೆಯಬೇಕು ಅಂದರೆ ಇದು ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಹೂವು ಇದು. ಇದು ಎರಡನೇ ಸಾರಿ ಬಿಟ್ಟಿದೆ. ಇದು ಫಸ್ಟ್ ಬಿಟ್ಟಾಗಲೂ ಸಹ ನಾನು ಇದೇ ರೀತಿಯಲ್ಲಿ ಮಾಡಿದ್ದೆ. ಈಗ ಎರಡನೇ ಸಾರಿನೂ ಸಹ ಬಿಟ್ಟಿದೆ. ಇದನ್ನು ತೊಗೊಂಡು ಬಂದು ನಾವು ನಾನು ಹೇಳಿದ ರೀತಿಯಲ್ಲಿ ಹಳದಿ ಬಟ್ಟೆ ಅಥವಾ ಹಸಿರು ಬಟ್ಟೆಯಲ್ಲಿ ಸುತ್ತಿಬಿಟ್ಟು ನಾವು ಬೀರು ಒಳಗಡೆ ಇಡಬೇಕು. ಹಣವನ್ನು ಇಡುವಂತಹ ಜಾಗದಲ್ಲಿ ಈ ರೀತಿ ಮಾಡಿ ತುಂಬಾ ಒಳ್ಳೆಯದಾಗುತ್ತದೆ. ನಿಮ್ಮ ಮನೆಯಲ್ಲೂ ಹೂವು ಬಿಡಬೇಕು ಅಂದರೆ ಅಲೋವೆರಾ ಗಿಡಕ್ಕೆ ಹೆಚ್ಚಿನದಾಗಿ ನೀರನ್ನು ಹಾಕಬೇಡಿ. ಬಿಸಿಲು ಬರುವಂತಹ ಜಾಗದಲ್ಲಿ ಇಡಿ. ಪಾಟಲ್ಲಾಗಿರ್ಬೋದು, ನೆಲದಲ್ಲಾಗಿರ್ಬೋದು. ಆದರೆ ಪಾಟ್ಗಿಂತ ನೆಲದಲ್ಲಿದ್ರೇ ತುಂಬ ಬೇಗನೆ ಹೂವು ಬಿಡುತ್ತೆ. ಇದು ನೆಲದಲ್ಲಿ ಪಾಟಲ್ಲಿರುವಂಥ ಹೂವು ಬಿಡುವುದು ಕಡಿಮೆ. ಏಕೆಂದರೆ ಮಣ್ಣಿನ ಅವಶ್ಯಕತೆ ಅದಕ್ಕೆ ಮಣ್ಣು ಕಡಿಮೆ ಇರೋದರಿಂದ ಇದು ಪಾಟಲ್ಲಿ ಬಿಡುವುದಿಲ್ಲ. ನೆಲದಲ್ಲಿ ನೋಡಿ, ಈ ನೆಲದಲ್ಲಿ ಇರುವಂತಹ ಗಿಡದಲ್ಲಿ ಮಾತ್ರ ಹೂವು ಬಿಡುತ್ತೆ. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ, ಉದ್ದಕ್ಕೊಂದು ಕಡ್ಡಿ ರೀತಿಯಲ್ಲಿದೆ ನೋಡಿ, ಅದರಲ್ಲಿ ಈ ಒಂದು ಹೂಗಳಿದ್ವು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ನೆಲದಲ್ಲಿ ಬೆಳೆಸಿ. ಹಾಗೆ ಎಲ್ಲಾದ್ರೂ ಯಾರ ಮನೆ ಹತ್ರ ಆದ್ರೂ ಈ ಒಂದು ಸಿಕ್ಕರೆ, ಹೂವನ್ನು ಕಂಡ್ರೆ ಯಾರಿಗೂ ಹೇಳದ ರೀತಿಯಲ್ಲಿನೇ ತೊಗೊಂಡು ಬಂದು ಬೀರುವಲ್ಲಿ ಇಟ್ಟು ನೋಡಿ, ಒಂದು ಚಮತ್ಕಾರ ನಿಮ್ಮ ಮನೆಯಲ್ಲಿ ನಡೆಯುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು.